ಋಷಿಗಳಿಗೆ ಅವ್ರಿಗೂ ಕೂಡ ಕನಸು ಬೀಳ್ತಿತ್ತ ಅಥವಾ ಅವ್ರಿಗೆ?
ಕನಸುಗಳು ಬೀಳ್ತಿತ್ತು. ಫಾರ್ ಎಕ್ಸಾಂಪಲ್, ಜನಕ ಮಹಾರಾಜ ಅಂತ ಇದ್ದ. ಅವನು ರಾಜ ಋಷಿ. ಒಂದ್ಸತಿ ಹೀಗೆ ಮಲಗಿರ್ತಾರೆ, ಅವ್ರಿಗೆ ಒಂದು ಕನಸು ಬೀಳುತ್ತೆ. ಕನಸಲ್ಲೇನು, ಯಾರೋ ಯುದ್ಧಕ್ಕೆ ಬರ್ತಾರೆ, ರಾಜ್ಯ ಕಳ್ಕೊತಾರೆ, ಸಂಪತ್ತೆಲ್ಲ ಕಳ್ಕೊತಾರೆ, ಭಿಕ್ಷುಕರಾಗ್ಬಿಡ್ತಾರೆ. ಸೊ ಆ ಭಿಕ್ಷೆ ಬೇಡಕ್ ಹೋಗ್ತಾರೆ ಎಲ್ಲೋ ಒಂದ್ ಕಡೆ. ಆ ರೊಟ್ಟಿ ತಗೋತಾರೆ ಕಷ್ಟಪಟ್ಟು, ತುಂಬಾ ಹಸುವಾಗಿರುತ್ತೆ. ಇನ್ನೇನು ತಿನ್ಬೇಕು ಅನ್ನೋಷ್ಟೊತ್ತಿಗೆ ಕಾಗೆ ಕಚ್ಕೊಂಡು ಹೊಟ್ಟೋಗುತ್ತೆ. ತುಂಬಾ ಬೇಜಾರಾಗಿ, ಶಾಕ್ ಆಗಿ, ನಾನು ಅಷ್ಟೆಲ್ಲ ಸಂಪತ್ತಿದ್ದವನು, ಇಟ್ಕೊಂಡವನು ಅಂತ ರಾಜ ನಾನು. ಅವಾಗ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಗೊತ್ತಾಗತ್ತೆ ಅದು ಕನಸು ಅಂತ. ಅವಾಗ ಅವ್ರಿಗೊಂದು ಪ್ರಶ್ನೆ ಕಾಡುತ್ತೆ, ಕನಸಲ್ಲಿರೋ ಬೆಗ್ಗರ್ ಇದು ಸತ್ಯನೋ ಅಥವಾ ನಾನು ರಾಜನಾಗಿದ್ದೀನಲ್ಲ ಅದು ಸತ್ಯನಾ?
ಓಕೆ. ಹ್ಮ್. ಹ್ಮ್.
Who is this? ಆವಾಗ ಅವ್ರ ಆಸ್ಥಾನಕ್ಕೆ ಅಷ್ಟಾವಕ್ರ ಅಂತ ಬರ್ತಾರೆ. ಅವ್ರು ಬಂದಾಗ ಕೇಳ್ತಾರೆ ಇವರು, ಯಾವುದು ನಿಜ?
ಹ್ಮ್.
ಅವ್ರು ಹೇಳ್ತಾರೆ, ಅದು ನಿಜ ಅಲ್ಲ, ಇದು ನಿಜ ಅಲ್ಲ, ಸತ್ಯನೇ ಬೇರೆ, this is an illusion.
Hmm.
So ಋಷಿಗಳು ಹೇಳೋದೇನು ಅಂದ್ರೆ, ಈ ಜಾಗೃತ ಅವಸ್ಥೆ ಏನಿದೆ ಇದು ಒಂದು ಸ್ವಪ್ನನೇ, ಇದು ಇಲ್ಯೂಷನ್ನೇ, ಇಲ್ಲೂ ಏನು ಸತ್ಯ ಇಲ್ಲ.
ಓಕೆ.
It is showing to be real.
hmm. Hmm.